ಕೊಳ್ಳುವ ನಿಟ್ಟಿನಲ್ಲಿ ಸಾಂಘಿಕವಾದಂಥ ಹೋರಾಟ ಮಾಡ್ತಾ ಇರೋದಕ್ಕೆ ಕೊಡಗು ವಿಶ್ವವಿದ್ಯಾಲಯದ ಅಧ್ಯಾಪಕರಿಂದ, ಬೋಧಕೇತರ ವೃಂದ ಮತ್ತು ವಿದ್ಯಾರ್ಥಿಗಳ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇವೆ. ಊರನ್ನು ಇಡೀ ಊರು ಮನೆ ಕಾಯ್ತಾ ಇದೆ. ಮನೆಯಿಂದ ಯಾವುದೇ ರೀತಿಯ ಒಂದು ಆಂದೋಲನ ಚಳುವಳಿ ಬಂದಿರಲಿಲ್ಲ ಅನ್ನೋ ಒಂದು ಸಾರ್ವಜನಿಕ ಅಭಿಪ್ರಾಯ ಇತ್ತು. ಈ ನಿಟ್ಟಿನಲ್ಲಿ ಕೊಡಗು ವಿಶ್ವವಿದ್ಯಾಲಯದ ಅಧ್ಯಾಪಕರಾಗಿರ್ತಕ್ಕಂಥ ನಾವುಗಳು ಇವತ್ತು ಪತ್ರ ಚಳುವಳಿಯ ಮೂಲಕ ಮತ್ತು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರ ತೆಗೆದುಕೊಂಡು ಬಂದಿದ್ದೇವೆ. ಬಹಳಷ್ಟು ಸುಳ್ಳು ಸುಳ್ಳು ವಿಷಯಗಳನ್ನು ಬಿತ್ತುವಂಥ ಕೆಲಸಗಳನ್ನು ವಿಶ್ವವಿದ್ಯಾಲಯದ ಒಳಗೆ ಮತ್ತು ಹೊರಗೆ ನಡೆಸ್ತಾ ಇದ್ದಾರೆ ವ್ಯವಸ್ಥಿತವಾಗಿ. ಹೇಳಲಿಕ್ಕೆ ಬಯಸ್ತೇನೆ, ವೇತನದ ಕೊರತೆ ಇದೆ ಅಂತ ಹೇಳ್ತಾ ಇದ್ದಾರೆ. ಕೊಡಗು ವಿಶ್ವವಿದ್ಯಾಲಯ ಅಂತ ಹೇಳಿ ಆದ ಮೇಲೆ ಕೊಡಗು ವಿಶ್ವವಿದ್ಯಾಲಯದ ಅಧೀನಕ್ಕೆ ಬರ್ತಕ್ಕಂಥ ಉಪನ್ಯಾಸಕರಿಗಾಗಲಿ, ಬೋಧಕೇತರ ವೃಂದದವ್ರಿಗಾಗಲಿ 5ನೇ ತಾರೀಕು ಒಳಗಡೆ ಸಂಬಳ ಆಗಿರೋದಕ್ಕೆ ಅನ್ನೋದಕ್ಕೆ ಬ್ಯಾಂಕ್ ಸ್ಟೇಟ್ಮೆಂಟ್ ದಾಖಲೆ ಕೊಡುತ್ತೆ. ಕೊಡಗು ವಿಶ್ವವಿದ್ಯಾಲಯದಿಂದ ವೇತನವನ್ನು ಪಡಿತಾ ಇರ್ತಕ್ಕಂಥ ಉಪನ್ಯಾಸಕರು ಯಾವುದೇ ರೀತಿಯಲ್ಲಿ ತೊಂದರೆಗೊಳಗಾಗದಲ್ಲೇ ವೇತನವನ್ನು ಪಡಿತಾ ಇದ್ದಾರೆ. ಆದರೂ ಅವರಿಗೆ ಸಮಾಧಾನ ಇಲ್ಲ ಕೆಲವರಿಗೆ. ಇನ್ನು ಕೆಲವರು ಇದ್ದಾರೆ, ಮಂಗಳೂರು ವಿಶ್ವವಿದ್ಯಾಲಯ ವೇತನವನ್ನು ಇಲ್ಲಿಗೆ ಕೇಂದ್ರೀಕರಿಸಿ ಮಾತನಾಡ್ತಾರೆ. ಹಾಗೆ ನೋಡ.